ಹುನಗುಂದ.ಗಣೇಶ ಟ್ರೇಡರ್ಸ ಮತ್ತು ಎಲೆಕ್ಟ್ರಿಕಲ್ ಎಂಟರ್ ಪ್ರೈಸಸ್ ಹುನಗುಂದ ಇವರ ನೇತೃತ್ವದಲ್ಲಿ ಬೆಂಗಳೂರಿನ ಪ್ರಸಿದ್ಧ ಸಪ್ತಗಿರಿ ಆಸ್ಪತ್ರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಇದೇ ಜನವರಿ ದಿನಾಂಕ 28 ಬುಧವಾರ ಮುಂಜಾನೆ 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಎಪಿಎಂಸಿ ಹತ್ತಿರ ಅಮರಾವತಿ ರಸ್ತೆಯಲ್ಲಿ ಇರುವ ಗಣೇಶ ಟ್ರೇಡರ್ಸ್ನಲ್ಲಿ ಹಮ್ಮಿಕೊಂಡಿದ್ದು, ಈ ಶಿಬಿರದಲ್ಲಿ ಸಪ್ತಗಿರಿ ಆಸ್ಪತ್ರೆಯ ತಜ್ಞ ವೈದ್ಯರ ತಂಡ ಆಗಮಿಸುತ್ತಿದ್ದು, ಉಚಿತವಾಗಿ BP, ECG, 2D echo scanning ಮಾಡಲಾಗುವುದು. ಮುಖ್ಯವಾಗಿ ಈ ಶಿಬಿರ ಹೃದಯ ರೋಗ, ನರರೋಗ, ಮೂತ್ರಪಿಂಡದಲ್ಲಿ ಕಲ್ಲಿನ ಸಮಸ್ಯೆ ಇರುವವರಿಗೆ ಮಾತ್ರ. ಶಿಬಿರಕ್ಕೆ ಬರುವಾಗ ಬಿಪಿಎಲ್ ಕಾರ್ಡ್, ರೇಷನ್ ಕಾರ್ಡ್ ಹಾಗೂ ಆಧಾರ ಕಾರ್ಡ್ ತರುವುದು ಕಡ್ಡಾಯ. ಶಿಬಿರದಲ್ಲಿ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಕಿಡ್ನಿಯಲ್ಲಿ ಕಲ್ಲಿನ ಸಮಸ್ಯೆ, ಹರ್ನಿಯಾ, ಪೈಲ್ಸ್, ಪಿತ್ತಕೋಶದಲ್ಲಿ ಕಲ್ಲು, ಅಪೆಂಡಿಸೈಟಿಸ್, ಸ್ತನ ಕ್ಯಾನ್ಸರ್, ಉಬ್ಬಿರುವ ರಕ್ತನಾಳ ಹಾಗೂ ಮಹಿಳೆಯರ ಗರ್ಭಕೋಶದ ಶಸ್ತ್ರಚಿಕಿತ್ಸೆ, ಕೀಲು ಮತ್ತು ಮೂಳೆ, ಕಿವಿ ಮೂಗು ಗಂಟಲು ಮತ್ತು ಥೈರಾಯ್ಡ್ನಂತಹ ಗಂಭೀರ ಸಮಸ್ಯೆ ಇರುವವರಿಗೆ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಲಾಗುವುದು. ಜಿಲ್ಲೆಯ ಮತ್ತು ತಾಲೂಕಿನ ಸದುಪಯೋಗ ಪಡೆದು ಈ ಶಿಬಿರವನ್ನು ಯಶಸ್ವಿಗೊಳಿಸುವಂತೆ ಗಣೇಶ ಟ್ರೇಡರ್ಸ್ನ ಎಂಎಂ ಡೊಳ್ಳಿನ ಇಂದಿನ ಸುದ್ದಿಗೋಷ್ಠಿಯಲ್ಲಿ ವಿನಂತಿಸಿದರು. ಹೆಚ್ಚಿನ ಮಾಹಿತಿಗಾಗಿ 9008565439 ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಲು ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಬಸವರಾಜ ಬಟಕುರ್ಕಿ ಮತ್ತು ಗಣೇಶ ಟ್ರೇಡರ್ಸ್ನ ಮಾಲೀಕರಾದ ಹನಮವ್ವ ಡೊಳ್ಳಿನ ಉಪಸ್ಥಿತರಿದ್ದರು. Honnadhwani Kannada news ಹುನಗುಂದ.
ಈ ಪತ್ರಿಕಾಗೋಷ್ಠಿಗೆ ಎಲ್ಲ ಪತ್ರಿಕಾ ಮಿತ್ರಗಳನ್ನು ಎಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತೇನೆ. ಈ ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ ಏನಂತಂದ್ರೆ, ಗಣೇಶ್ ಟ್ರೇಡರ್ಸ್ ಹುನಗುಂದ ನಮ್ಮ ಅಂಗಡಿ ವತಿಯಿಂದ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದಲ್ಲಿ ಉಚಿತ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿದೆ. 28/1 ಬುಧವಾರದಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿದೆ. ಇದರಲ್ಲಿ ಏನೇನು ಸೌಲಭ್ಯಗಳಿರುತ್ತಂದ್ರೆ, ಇಲ್ಲಿ ಬಂದು 28ನೇ ತಾರೀಕಿಗೆ ಚೆಕಪ್ ಮಾಡ್ತಾರೆ. ಚೆಕಪ್ ಆದ ನಂತರ ಆಪರೇಷನ್ ಐತೆ ಅನ್ನೋದು ಫಿಕ್ಸ್ ಆತಂದ್ರೆ ಇಲ್ಲಿಂದ ಬೆಂಗಳೂರಿಗೆ ಕರ್ಕೊಂಡೋಗಿ, ನಮ್ಮ ಬಸ್ ಮುಖಾಂತರ ಕರ್ಕೊಂಡು ಹೋಗಿ ಒಳ್ಳೆ ಆಪರೇಷನ್ ಮಾಡಿಸಿ ಹುನಗುಂದ ಬಸ್ ಸ್ಟ್ಯಾಂಡ್ವರೆಗೆ ಬಿಡೋದು ನಮ್ಮ ಜವಾಬ್ದಾರಿ ಇರ್ತೈತಿ. ಅದರ ಜೊತೆಗೆ ಹಾರ್ಟ್ ಯಾವುದೇ ಸಮಸ್ಯೆ ಇರಲಿ, ಕಣ್ಣಿನ ಒಂದು ಬಿಟ್ಟು heart, liver, kidney stone, spinal cord, ಮೆದುಳು, ನರರೋಗ ಎಲ್ಲದೂ ಸೌಲಭ್ಯ ಇರುತ್ತದೆ. ಇದರ ಸದುಪಯೋಗವನ್ನು ಎಲ್ಲ ರೈತ ಮಿತ್ರರು ಮತ್ತು ಹುನಗುಂದ ತಾಲೂಕಿನ ಎಲ್ಲ ಜನರು ಇದನ್ನು ಸದುಪಯೋಗ ಪಡೆದುಕೊಳ್ಳಬೇಕಾಗಿ. ಮತ್ತು ಇದು ಬಾಗಲಕೋಟೆ ಜಿಲ್ಲಾ ಎಲ್ಲೇ ಕರ್ನಾಟಕದ ಯಾರೇ ಬಂದ್ರೂ ಉಚಿತವಾಗಿರುತ್ತೆ. ಹುನಗುಂದ ತಾಲೂಕು ಅಂತ ಅಷ್ಟೇ ಅಲ್ಲ, ಇಳಕಲ್ಲು, ಹುನಗುಂದು, ಇಳಕಲ್ಲು, ಒಟ್ಟು ಕರ್ನಾಟಕದ ಯಾರೇ ಬಂದರೂ ಪೂರಾ ಉಚಿತ ಸೌಲಭ್ಯ ಇರುತ್ತದೆ. ಅದ್ರ ಜೊತೆಗೆ ನಮ್ಮೆಲ್ಲ ಬೆಂಗಳೂರು ಕರ್ಕೊಂಡು ಹೋಗಿ ಆಪ್ರೇಷನ್ ಮಾಡಿಸ್ಕೊಂಬರೋದು ಎಲ್ಲ ನಮ್ಮ ಜೊತೆ ನಮ್ಮ ಸಿಬ್ಬಂದಿ ಇರ್ತೈತಿ. ಅದ್ರ ಜೊತೆಗೆ ಅವರು ಸಹಾಯಕರೊಬ್ಬರು ಕರ್ಕೊಂಬಂದಿರಬೇಕು. ಅವ್ರದ್ದು ಎಲ್ಲ ಬಸ್ ಫ್ರೀ, ಊಟದ ಫ್ರೀ, ಎಲ್ಲ ರೀತಿ ಅವ್ರದ್ದು ಒಂದು ಪೇಷಂಟ್ ಕಡೆಯಿಂದ ಇಬ್ಬರು ಫ್ರೀ ಇರ್ತೈತೆ ನಮ್ಗೆ.
ಸ್ಥಳ ಹೇಳ್ರಿ, ಸ್ಥಳ ಇಲ್ಲಿ.
ಇಲ್ಲಿ ತಪಾಸಣೆ ಮಾಡುವ ಸ್ಥಳ APMC ಹತ್ರ, ಅಮರಾವತಿ ರಸ್ತೆ, ಹುನಗುಂದ.
ಸರ್, ಆರೋಗ್ಯ ಸಮಸ್ಯೆಗಳಂದ್ರೆ ಯಾವ ಥರ ಸಮಸ್ಯೆಗಳು?
ಎಲ್ಲ ಒಟ್ಟು ಆಪ್ರೇಷನ್ ಇರ್ಬೇಕು ಸರ್. ಯಾವುದೇ ಅಂದ್ರೆ ತಪಾಸಣೆ ಮಾಡಿ ಇದನ್ನ ಮಾಡಲ್ಲ. ಒಟ್ಟು ಆಪ್ರೇಷನ್ಗೆ ಬಂದಿತ್ತಂದ್ರೆ ಅವ್ರು ಬೆಂಗಳೂರು ಕರ್ಕೊಂಡು, ಈಗೆಲ್ಲ ಬೆನ್ನೆಲುಬು ಸಂಬಂಧ ಬಾಗಲಕೋಟೆಯಲ್ಲೇ ತೋರಿಸಿರ್ತಾರೆ. ಆಪ್ರೇಷನ್ ಮಾಡಿಸ್ಬೇಕಂತೇಳಿ ಡಾಕ್ಟರ್ ಹೇಳಿರ್ತಾರೆ. ಅದ್ರದ್ದು ಚಾರ್ಜ್ ಕಟ್ಟೋದು ಅಲಾರ್ಕ ಅವ್ರು ವೇಟ್ ಮಾಡ್ತಿರ್ತಾರೆ. ಅಂಥವ್ರಿಗೆಲ್ಲ ಫ್ರೀ ಎಲ್ಲ ಆಪ್ರೇಷನ್ ಇರ್ಬೇಕು. ಒಟ್ಟು ಬೆಂಗಳೂರು ಕರ್ಕೊಂಡು ಯಾವುದೇ ಅಂತೆಲ್ಲ ಮೂಲವ್ಯಾಧಿ, ಹರ್ನಿ, ಅಪೆಂಡಿಕ್ಸ್, ಟೋಟಲ್ ಆಪ್ರೇಷನ್, ದೃಷ್ಟಿಗೊಂದು ಕಣ್ಣಿಂದ ಒಂದು ಬಿಟ್ಟರೆ ಎಲ್ಲ ಆಪ್ರೇಷನ್ ಫ್ರೀ. ಯಾವುದೇ ಇದು ಇರಲಿ, ಹಾರ್ಟ್ ಇದ್ರೆ ಸ್ಟಂಟ್ ಹಾಕ್ಸೋದಾಗಲಿ, ಪೂರ ಏನೇ ಸರ್ ಬೈಪಾಸ್ ಸರ್ಜರಿ ಇರಲಿ, ಎಲ್ಲ ಫ್ರೀ ಇದೆ.
ಇಲ್ಲಿ ಚೆಕಪ್ ಆಗಿಂದ ಮತ್ತು ಮುಂದಿನ ಆಸ್ಪತ್ರೆ ನೀವು ಕಳಿಸ್ತೀರಿ?
ಇಲ್ಲೆಲ್ಲ ಅವ್ರು ಮಷಿನರಿ ಕಿಟ್ ತಂದಿರ್ತಾರೆ. ಇಲ್ಲಿ MRI scan ಎಲ್ಲ ಅದಕ್ಕೇನು ಸೌಲಭ್ಯ ಇದ್ದಂತ ಮಷಿನರಿ ಕಿಟ್ಗಳು, ವ್ಯಾನ್ಗಳು ಬಂದಿರ್ತಾವ್ರೆ. ಅದರಲ್ಲೇ ಮಾಡಿಸಿ ಮುಂದೆ ಒಂದು ಡೇಟ್ ಕೊಡ್ತೀವಿ ನಾವು, 2-3 ದಿವಸ ಬಿಟ್ಟು. ಅವ್ರು ರೆಡಿಯಾಗಿ ಬರ್ಬೇಕಲ್ಲ, ಅವ್ರ ಮನೆಯಲ್ಲಿ ಒಬ್ರು ಕರ್ಕೊಂಡು ಮತ್ತು 8-10 ದಿವಸ ಆಪ್ರೇಷನ್ ಇರ್ತಾರೆ, ಅಲ್ಲಿ ಎಷ್ಟು ಲೇಟ್ ಆಗುತ್ತೆ, ಅವ್ರ ಮನೆ ಕಡೆ ಎಲ್ಲ ಕೆಲಸ ಮುಗಿಸ್ಕೊಂಬರ್ಬೇಕು. ಅದನ್ನೇನೈತೆ ನಾವು ಅಲ್ಲೇ ಅವ್ರಿಗೆ ಒಂದು ಡೇಟ್ ಕೊಡ್ತೀವಿ. ಅವತ್ತು ಒಂದು ದಿವಸ ನಮ್ಮ KSRTC bus ಮಾಡ್ಕೊಂಡು ಬೆಂಗಳೂರು ಕರ್ಕೊಂಡು ಹೋಗಿ ಅವತ್ತೆಲ್ಲ ಸರ್ಜರಿ ಮಾಡಿಸಿ ಮತ್ತು ಅವ್ರು ಎಷ್ಟು ಎಂದೇನು ಡಿಸ್ಚಾರ್ಜ್ ಆಗ್ತಾರೆ. ಬರೋ ಹೊತ್ನ್ಯಾಗ ವೈಯಕ್ತಿಕವಾಗಿ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ತಿರ್ತೀವಿ. ಟಿಕೆಟ್ ತೆಗಿಸಿ ಅವ್ರು ಹುನಗುಂದ ಹೋಗೋರು ಹುನಗುಂದು, ಲಿಂಗಸೂರು ಹೋದ್ರೆ ಲಿಂಗಸೂರು, ಇಳಕಲ್ ಹೋಗೋದ್ರೆ ಇಳಕಲ್. ಹೋಗೋ ಹೊತ್ನ್ಯಾಗ ಒಂದು ಸೈಡು ಒಂದು ಬಸ್ ಮಾಡಿ ಕರ್ಕೊಂಡು ಹೋಗಿ ಬರೋ ಹೊತ್ನ್ಯಾಗ ಆಪ್ರೇಷನ್ ಹಿಂದೆ ಮುಂದೆ ಡಿಸ್ಚಾರ್ಜ್ ಆಗ ಅವ್ರಿಗೆ ಟೈಮ್ ಇರ್ತೈತೆ. ಒಬ್ಬರನ್ನ ಕಣ್ಣು ಬದಲಿ ಆಪ್ರೇಷನ್ 4 ಅಪೆಂಡಿಕ್ಸ್ ಮೂಲದಿದ್ರೆ ಒಂದು 4-3 ದಿವಸ ಆಗುತ್ತೆ. ಹಾರ್ಟ್ ಆಪ್ರೇಷನ್ 15 ದಿವಸ ಗಟ್ಟಲೆ ಹೋಗುತ್ತೆ. ಆ ಸಮಯದಲ್ಲಿ ಆಪ್ರೇಷನ್ ಡಿಸ್ಚಾರ್ಜ್ ಆದ ದಿವಸ ನಾವು ಅವ್ರ ಟಿಕೆಟ್ ಬುಕ್ ಮಾಡಿ ಬೆಂಗಳೂರು ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ತಿರಿಸಿ ನಾವು ಅವ್ರನ್ನ ಮುಟ್ಸೋ ಮಾಡಿ ನಮ್ಮ ಜವಾಬ್ದಾರಿ ಇರ್ತದೆ.
ಅಂದ್ರೆ ಇದು ಇಲ್ಲಿ ಆರೋಗ್ಯ ಶಿಬಿರದ ನೇತೃತ್ವ ನಿಮ್ಮ ಟ್ರೇಡರ್ ಮತ್ತು ಸಪ್ತಗಿರಿ.
ಹಾಂ, ಸಹಯೋಗದೊಂದಿಗೆ ರೀ.
ಸಪ್ತಗಿರಿ ಅಂದ್ರೆ ಏನ್ರಿ?
ಅದು ಆಸ್ಪತ್ರೆ, ಬೆಂಗಳೂರಲ್ಲಿ ಸಪ್ತಗಿರಿ ಹಾಸ್ಪಿಟಲ್ ರೀ.
ಹ್ಞೂ ಹ್ಞೂ ಹ್ಞೂ.
ಇದು ಬಾಗಲಕೋಟೆ ಜಿಲ್ಲೆಗೆ ಅಷ್ಟೇ ಸಂಬಂಧ ಅಥವಾ ರಾಜ್ಯದ ಎಲ್ಲ ಜನರು?
ಇಲ್ಲ, ರಾಜ್ಯದ ಎಲ್ಲ ಸಂಬಂಧ ರೀ.
ಯಾರೇ ಇದ್ದರೂ ಬಂದು ಚೆಕಪ್ ಮಾಡಿಸ್ಕೋಬೋದು.
ಯಾರೇ ಬರಲಿ, ಯಾರೇ ಚೆಕಪ್ ಅಂದ್ರೆ ಇಲ್ಲಿ ಚೆಕ್
ಈ ತಾಲೂಕಿಗೆ ಸಂಬಂಧ.
ವಿಶೇಷವಾಗಿ ರೈತರಿಗೆ.
ವಿಶೇಷವಾಗಿ ರೈತರಿಗೆ ಮತ್ತು ಬಡ ಜನರಿಗೆ ಮತ್ತು ಯಾರೇ ಬರಲಿ, ಬಂದರೂ ಫುಲ್ ಸೌಲಭ್ಯ ಐತೆ.
ಓಕೆ.